ಎಸ್, ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ BPL ಕಾರ್ಡ್ ರದ್ದು. ಅರ್ಹ ಅನರ್ಹ ಪತ್ತೆಯಲ್ಲಿ ಬಡವರಿಗೆ ಹಾಗಾದ್ರೆ ಬರೇನಾ? ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ ಎಪಿಎಲ್ಗೆ ಬದಲಾವಣೆಯಾಗಿದೆ. ಹತ್ತು ಲಕ್ಷ BPL ಕಾರ್ಡ್ ಪರಿವರ್ತನೆ ಬಾಕಿ ಇದೆ. BPL ಕಾರ್ಡ್ಗಳನ್ನು ಎಪಿಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡಲಾಗ್ತಾ ಇದೆ. ಖುದ್ದು ಆಹಾರ ಇಲಾಖೆಯಿಂದ ಖಚಿತ ಮಾಹಿತಿ ಸಿಕ್ಕಿರುವಂತದ್ದು. ಅನರ್ಹನನ್ನ ಮಾತ್ರ ತೆಗೆಯುತ್ತಿದ್ದೇವೆ ಅಂತಿದ್ದಾರೆ ಸಚಿವರು. ಹೀಗಾಗಿ ಹತ್ತು ಲಕ್ಷ BPL ಕಾರ್ಡ್ ಪರಿವರ್ತನೆ ಮಾಡುವಂಥದ್ದು ಬಾಕಿ ಉಳಿದಿದೆ. ಅರ್ಹ ಅನರ್ಹ ಪತ್ತೆ ಹಚ್ಚುವಲ್ಲಿ ಹಾಗಾದ್ರೆ ಬಡವರಿಗೆ ಬರೇನಾ? ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ ಎಪಿಎಲ್ಗೆ ಬದಲಾವಣೆಯಾಗಿದೆ. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ BPL ಕಾರ್ಡ್ ರದ್ದು ಆಗ್ತಾ ಇರುವಂತದ್ದು. ಹೀಗಾಗಿ BPL ಕಾರ್ಡ್ಗಳನ್ನ ಎಪಿಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಖುದ್ದು ಆಹಾರ ಇಲಾಖೆಯಿಂದಲೇ ಮಾಹಿತಿ ಸಿಕ್ಕಿರುವಂತದ್ದು. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ BPL ಕಾರ್ಡ್ ರದ್ದು. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ನೋಡಿ, ಅರ್ಹ ಅನರ್ಹ ಪತ್ತೆ ಹಚ್ಚುವಲ್ಲಿ ಬಡವರಿಗೆ ಹಾಗಾದ್ರೆ ಬರೇನಾ? ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ ಎಪಿಎಲ್ಗೆ ಬದಲಾವಣೆಯಾಗಿದೆ. ಹತ್ತು ಲಕ್ಷ BPL ಕಾರ್ಡ್ ಪರಿವರ್ತನೆ ಬಾಕಿ ಇರುವಂತದ್ದು. ಎಪಿಎಲ್ ಕಾರ್ಡ್ಗಳನ್ನಾಗಿ ಈಗ BPL ಕಾರ್ಡ್ಗಳನ್ನ ಎಪಿಎಲ್ ಕಾರ್ಡ್ಗಳನ್ನಾಗಿ ಬದಲಾವಣೆ ಮಾಡೋದಕ್ಕೆ ಮುಂದಾಗಿದೆ. ಖುದ್ದು ಆಹಾರ ಇಲಾಖೆಯಿಂದಲೇ ಮಾಹಿತಿ ಸಿಕ್ಕಿರುವಂತದ್ದು. ಅನರ್ಹರನ್ನ ಮಾತ್ರ ತೆಗಿತಿದ್ದೀವಿ ಅಂತ ಈಗಾಗಲೇ ಸಚಿವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಿಯಮ ಉಲ್ಲಂಘಿಸಿ BPL ಕಾರ್ಡ್ ಪಡೆದಿದ್ರೆ ಅದನ್ನ ಬದಲಾವಣೆ ಮಾಡಬೇಕು. ಆರು ತಿಂಗಳಿಂದ ರೇಷನ್ ಪಡೆಯದ ಎರಡು ಪಾಯಿಂಟ್ ಐದು ಲಕ್ಷ ಕಾರ್ಡ್ ಇವೆ. ಅರ್ಹ ಅನರ್ಹ ಪತ್ತೆಯಲ್ಲಿ ಹಾಗಾದ್ರೆ ಬಡವರಿಗೆ ಬರೇನಾ? ಆದಾಯ ತೆರಿಗೆ ಪಾವತಿಸುವ ತೊಂಬತ್ತೆಂಟು ಸಾವಿರದ ನಾನೂರ ಐವತ್ತೆಂಟು ಜನರಿದ್ದಾರೆ. ಮಾಹಿತಿ ನೀಡದೆ ಕಾರ್ಡ್ ರದ್ದು ಮಾಡ್ತಿದ್ದಾರೆ ಅಂತ ಹೇಳಿ ಕೆಲವರು ತೀವ್ರವಾದಂತಹ ಆಕ್ರೋಶವನ್ನ ಎತ್ತಿದ್ದಾರೆ. ಸರ್ಕಾರಿ ಗ್ಯಾರಂಟಿಗಾಗಿ ಇದೆಲ್ಲ ಮಾಡ್ತಾ ಇದೆ ಅಂತ ಹೇಳಿ ಇತ್ತ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ಸೊ ರಾಜ್ಯದಲ್ಲಿ ಈಗಾಗಲೇ ಹದಿನಾಲ್ಕು ಲಕ್ಷ BPL ಕಾರ್ಡ್ ರದ್ದುಗೊಳಿಸಲಾಗಿದೆ. ಯಾರು ಅರ್ಹರಿದ್ದಾರೆ, ಯಾರು ಅನರ್ಹರಿದ್ದಾರೆ ಅವ್ರನ್ನ ಪತ್ತೆ ಹಚ್ಚುವಲ್ಲಿ ಬಡವರಿಗೆ ಬರೇ ಬೀಳ್ತಾ ಇರುವಂತದ. ಈಗಾಗಲೇ ಮೂರು ಪಾಯಿಂಟ್ ಆರು ಲಕ್ಷ ಕಾರ್ಡ್ ಎಪಿಎಲ್ಗೆ ಬದಲಾವಣೆಯಾಗಿದೆ. ಹತ್ತು ಲಕ್ಷ BPL ಕಾರ್ಡ್ ಅನ್ನ ಪರಿವರ್ತನೆ ಮಾಡೋದು ಈಗ ಬಾಕಿ ಉಳಿದಿರುವಂತದ್ದು. BPL ಕಾರ್ಡ್ಗಳನ್ನ ಎಪಿಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಿಯಮವನ್ನ ಉಲ್ಲಂಘಿಸಿ BPL ಕಾರ್ಡ್ ಪಡೆದಿದ್ರೆ ಅದನ್ನ ಬದಲಾವಣೆ ಮಾಡಬೇಕಾಗುತ್ತೆ. ಖುದ್ದು ಆಹಾರ ಇಲಾಖೆಯಿಂದಲೇ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಅನರ್ಹರನ್ನ ಮಾತ್ರ ತೆಗಿತಾ ಇದ್ದೇವೆ ಅಂತ ಹೇಳ್ತಿದ್ದಾರೆ ಸಚಿವರು.
ಇದು ಟ್ಯಾಕ್ಸ್ ಕಟ್ಟದೇ ಇಲ್ದಿದ್ದವ್ರ ಕಾರ್ಡ್ ಕೂಡ ರದ್ದಾಗ್ತಿದೆ ಅಂತ ಜನರು ಜನರೇ ಹೇಳ್ತಿದ್ದಾರೆ ಸರ್.
ಯಾರು ಹೇಳಿದವರು ಹಂಗ್ ಅಂಥವ್ರಿಗೆ ನಾವು ಯಾರಿಗೂ ಕೂಡ ಯಾರಿಗೂ ಕೂಡ ಅನರ್ಹರು ಇದಾರ, ಅನರ್ಹರು ಮಾತ್ರ ರದ್ದು ಮಾಡೋದು. ಅರ್ಹರು ಇದಾರಲ್ಲ ಅವ್ರು ಯಾರಿಗೂ ತಪ್ಸಲ್ಲ. ಒಟ್ಟಾರೆ ಬಡವರು ಕೊಡಬೇಕು ಅಲ್ವಾ? ಬಡವರು ಕೊಡ್ಬೇಕಲ್ವ? ಹೌದೌದು ಅಂತ ನನ್ನ ಜೊತೆ ಹೇಳ್ತೀರಿ, ಅಲ್ಲಿ ಬರೆಯುವಾಗ ತೋರ್ಸುವಾಗ ಅವ್ರು ಹೇಳ್ದದನ್ನ ಬರ್ ತೋರ್ಸ್ಬಿಡ್ತೀರಿ. ಅಲ್ಲೇ ಆಯ್ತು ಆಯ್ತಮ್ಮ. ಸಿ, ನಾವು ಬಡವರಿಗೆ ಸಹಾಯ ಮಾಡಬೇಕು ಅಂತ ಕೊಡ್ತಾ ಇರ್ತಕ್ಕಂಥ ಅನ್ನಭಾಗ್ಯ ಕೊಡ್ತಾ ಇರೋದು ಯಾರು? ಯಾರಮ್ಮ ಯಾರ್ರೀ ಅನ್ನಭಾಗ್ಯ ಕೊಟ್ಟವರು? ಹಾ, ಬಿಜೆಪಿ ಅವ್ರು ಕೊಟ್ಟಿದ್ರ? ಹಾ, ಯಾವಲ್ಲಾರು ಬಿಜೆಪಿ ಅವ್ರು ಕೊಟ್ಟಿದ್ರ ಅನ್ನಭಾಗ್ಯ? ಬೇರೆ ಜೆ ಡಿ ಜೆ ಡಿ ಎಸ್ನವ್ರು ಮಾಡಿದ್ರ? ನಾನ್ ಮಾಡಿದ್ದು, ಸಿದ್ದರಾಮಯ್ಯ ಮಾಡಿದ್ದು ಮುಖ್ಯಮಂತ್ರಿ ಆಗಿರುವಾಗ. ಏಯ್ ಸುಮ್ಮನೆರಪ್ಪ. ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಇರುವಾಗ ನಾನು ಹದಿನೇಳರಲ್ಲಿ ಫ್ರೀಯಾಗಿ ಅಕ್ಕಿ ಕೊಡೋದು, ಒಂದು ರೂಪಾಯಿಗೆ ಅಕ್ಕಿ ಕೊಡ್ತಿದ್ದೆ. ಆಮೇಲೆ ಫ್ರೀಯಾಗಿ ಕೊಡೋದು ಮಾಡಿದೆ. ಇದನ್ನ ಮಾಡಿದ್ರ ಬಿಜೆಪಿ ಅವ್ರು ಮಾಡಿದ್ರ? ಈಗ ಮಾತಾಡ್ತಾರೆ ಅಷ್ಟೇನೆ. ಯಾವ ರಾಜ್ಯದಲ್ಲಿ ಮಾಡಿದರು ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ?
ಬಿ ಪಿ ಎಲ್ ಕಾರ್ಡು ರದ್ದಾಗಿಲ್ಲ, ಎ ಪಿ ಎಲ್ ಕಾರ್ಡು ರದ್ದಾಗಿಲ್ಲ. ಇದು ರಾಜಕೀಯವಾಗಿ ಅವರು ಮಾತಾಡ್ತಾ ಇದ್ದಾರೆ. ಈಗ ಬಿ ಪಿ ಎಲ್ಲು ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಎಂಬತ್ತು ಪರ್ಸೆಂಟ್ ಇದೆ. ಇದೇ ಕೆಲವರು ಬಿ ಪಿ ಎಲ್ಗೆ ಅರ್ಹರಲ್ದವ್ರು ಇದ್ದಾರೆ, ಅದನ್ನು ತೆಗೆಯೋ ಕೆಲಸ ಮಾಡಿದ್ದೀವಿ. ಅವ್ರನ್ನ ಎ ಪಿ ಎಲ್ಗೆ ಹಾಕ್ತೀವಿ, ಅವ್ರು ರದ್ದು ಮಾಡೋದಿಲ್ಲ. ಅವ್ರಿಗೆ ಬೇರೆ ಬೇರೆ ಸೌಲಭ್ಯಗಳು ಏನು ಬೇಕಾದರೆ ಸಿಗ್ಬೋದು, ಎ ಪಿ ಎಲ್ ಇರ್ತಾರೆ, ರದ್ದು ಮಾಡೋದಿಲ್ಲ. ಬಿ ಪಿ ಎಲ್ ಕಾರ್ಡು ರದ್ದಿಲ್ಲ, ಎ ಪಿ ಎಲ್ ಕಾರ್ಡು ರದ್ದಿಲ್ಲ. ಯಾರು ಬಿ ಪಿ ಎಲ್ಗೆ ಅರ್ಹರಲ್ವೋ ಅಥವಾ ಅನುಕೂಲಸ್ಥರಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಾರೆ, ಅಂಥವ್ರನ್ನ ಎ ಪಿ ಎಲ್ಲಲ್ಲಿ ಇಡ್ತೀವಿ ಇಷ್ಟೇ. ಇವತ್ತು ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ ಯಾವುದೂ ಐವತ್ತು ಮೇಲೆ ಇಲ್ಲ, ನಮ್ಮಲ್ಲಿ ಎಂಬತ್ತು ಭಾಗ ಇದೆ. ಅಂದರೆ ಬಂದಂಥ ಸರ್ಕಾರಗಳು ಬರ್ತಾ ಬರ್ತಾ ಮಾಡ್ತಾ ಆರು ಆರೂವರೆ ಕೋಟಿ ಜನದಲ್ಲಿ ನಾಲ್ಕೂವರೆ ಕೋಟಿಗೆ ಫಲಾನುಭವಿಗಳಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಇದರಲ್ಲಿ ಬಿ ಪಿ ಎಲ್ಗೆ ಅರ್ಹರಲ್ಲದೆ ಇರೋರನ್ನ ಎ ಪಿ ಎಲ್ಲಲ್ಲಿ ಇಡೋ ಕಾರ್ಯಕ್ರಮ ಪ್ರಕ್ರಿಯೆ ಶುರು ಮಾಡಿದ್ದೇವೆ. ಅದು ಆದ ತಕ್ಷಣ ಮತ್ತೆ ಹೊಸದಾಗಿ ಕೆಲವರಿಗೆ ಬಿ ಪಿ ಎಲ್ ಕಾರ್ಡ್ ಸಿಕ್ಕದೆ ಇರಬಹುದು.